ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬೆನಕನ ಅಮಾವಾಸ್ಯೆ ಇದೇ ತಿಂಗಳು 2ನೇ ತಾರೀಕು ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ. ಬೆಳಗ್ಗೆ 5:21ರಿಂದ 3ನೇ ತಾರೀಕು ನಿಮಗೆ 7 ಗಂಟೆವರೆಗೂ ನಿಮಗೆ ಅಮಾವಾಸ್ಯೆಗಳು ಇರುತ್ತೆ. ವೀಕ್ಷಕರೇ, ಎಲ್ಲರಿಗೂ ಸಹ ಈ ಬೆನಕನ ಅಮಾವಾಸ್ಯೆ ಅಂದರೆ ನಮಗೆ ಭಾದ್ರಪದ ಮಾಸ ಪ್ರಾರಂಭ ಆಗುತ್ತೆ, ಗಣೇಶನ ಹಬ್ಬ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲೂ ಸಹ ಈ ಬೆನಕನ ಅಮಾವಾಸ್ಯೆ ಮುಕ್ತಾಯ ಆಗೋದು 7:21. ಯಾಕಂದ್ರೆ ನೀವು ಆ ಸಂದರ್ಭದಲ್ಲಿ ಶುಭ ಸಮಯ ಇರೋದ್ರಿಂದ ನೀವು ಯಾವ ಕಾರ್ಯಗಳನ್ನು ಸಹ ನೀವು ಮಾಡ್ಕೋಬೋದು, ಯಾವುದು ಸಮಸ್ಯೆ ಇಲ್ಲ. ಈ ಅಮಾವಾಸ್ಯೆ ದಿನ ವಿಶೇಷವಾಗಿ 5 ಗ್ರಹಗಳಿಗೆ ಅವರು ಅಂದ್ಕೊಂಡಂಗೆಲ್ಲ ಲಾಭಕರವಾಗಿರುತ್ತೆ. ಯಾಕಂದರೆ ವಿಘ್ನ ವಿನಾಯಕನೇ ಯಾವುದೇ ಅಡ್ಡಿ ಹತಕ್ಕೆ ಹಾಕ್ದಂಗೆ ಅವರಿಗೆ ಆರ್ಥಿಕದಲ್ಲಾಗಲಿ, ವಿವಾಹದಲ್ಲಾಗಲಿ, ಸಂತಾನದಲ್ಲಾಗಲಿ, ಕೋರ್ಟ್ ಕಚೇರಿಗಳಲ್ಲಾಗಲಿ ಹಾಗೂ ರಾಜಕಾರಣಿಗಳಿಗಂತೂ ತುಂಬ ಪ್ರಶಸ್ತವಾದ ಒಂದು ಸಂದರ್ಭ ಅಂತ ನಾವು ಹೇಳಬಲ್ಲೆ. ಯಾಕಂದರೆ ಅವರಿಗೆ ಸೆಪ್ಟೆಂಬರ್ ತಿಂಗಳಲ್ಲೂ ಸಹ ಈ ಒಂದು ಬೆನಕನ ಅಮಾವಾಸ್ಯೆ ಇರೋದ್ರಿಂದ ಅವ್ರು ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ನಷ್ಟ ಪ್ರಾಪ್ತಿ ಅಂತ ಹೇಳ್ತೀವಿ. ಯಾಕಂದರೆ ಇಲ್ಲಿವರೆಗೂ ಸಹ ಅವರು ಶತ್ರುಗಳ ಬಾಧೆಗಳಲ್ಲಿ ಒಂದು 5 ಅಮಾವಾಸ್ಯೆ ಶತ್ರುಗಳ ಬಾಧೆಗಳಲ್ಲಿ, ದೃಷ್ಟಿ ದೋಷಗಳಲ್ಲಿ ಹಾಗೂ ಬಂಧು ಬಳಗದಲ್ಲಿ ಕಿರಿಕಿರಿಗಳಲ್ಲಿ ಜಿಗುಪ್ಸೆಗಳನ್ನು ಅನುಭವಿಸಿರ್ತಾರೆ. ಅಂಥದ್ರಲ್ಲಿ ಈ ಒಂದು ಬೆನಕನ ಅಮಾವಾಸ್ಯೆಯಿಂದ ಅವರಿಗೆ ಸಂದರ್ಭ ಫುಲ್ ಸಂಪೂರ್ಣವಾದ ಲಾಭಕರವಾಗಿ ಪ್ರಾಪ್ತಿಯಾಗತ್ತೆ. ಇದು ಅವರಿಗೆ ಅಪರೂಪದ ಸಂದರ್ಭ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವರ ಅದೃಷ್ಟದ ದಿನಗಳು ಮುಂದೆ ಪ್ರಾರಂಭ ಆಗುತ್ತೆ. ಇಷ್ಟು ದಿನ ಕಷ್ಟಪಟ್ಟಿರ್ತಾರೆ ಅಂಥವ್ರಿಗೆಲ್ಲರೂ ಸಹ ಅಂಥ ಯಾವ ಯಾವ ರಾಶಿಗಳು ಅವ್ರಿಗೆ ಯಾವ ಲಾಭಗಳು ಸಿಗುತ್ತೆ ಹಾಗೂ ಯಾವ ರೀತಿ ಸಿಗುತ್ತೆ ಹಾಗೂ ಅವ್ರು ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಯಾಕಂದರೆ ಅವರು ಇಲ್ಲಿವರೆಗೂ ಸಹ, ಯಾಕಂದರೆ ತುಂಬ 5 ಗ್ರಹಗಳು ಅಂತ ಹೇಳ್ತೀವಿ ನಾವು. ಆ 5 ಗ್ರಹಗಳು ಸಹ, 5 ರಾಶಿಗಳು ಸಹ ಅವರಿಗೆ ಯಾವ ಯಾವ ಗ್ರಹಗಳಿಗೆ ಯಾವ ಯಾವ ರಾಶಿಗಳಿಗೆ ಒಳ್ಳೆ ಫಲಗಳು ಅವ್ರಿಗೆ ಸಿಗುತ್ತೆ, ಮುಂದಿನ ಜೀವನದಲ್ಲಿ ಅಭಿವೃದ್ಧಿಗಳನ್ನು ಆಗ್ತಾರೆ, ಶ್ರೀಮಂತಿಕೆ ಆಗ್ತಾರೆ. ಯಾಕಂದರೆ ಮನೇಲಿ ಕುಂತಿದ ತಕ್ಷಣ ಲಾಟ್ರಿ ಹೊಡೆದು ಬಿಡುತ್ತೆ, ಇವರಿಗೆ ಶ್ರೀಮಂತರಾಗ್ಬಿಡ್ತಾರೆ ಅನ್ನೋದಲ್ಲ ವೀಕ್ಷಕರೇ. ನಿಮ್ಮ ಕೆಲಸದಲ್ಲಿ ಎಷ್ಟೋ ಜನ ಸಂಬಳ ಇಲ್ದಂಗೂ ಇವತ್ತು ದುಡಿಮೆಗಳನ್ನು ಮಾಡ್ತಾ ಇರ್ತಾರೆ. ಒಂದು ತಿಂಗಳು ಸಿಗುತ್ತೆ, ಒಂದು ತಿಂಗಳು ಸಿಗೋದಿಲ್ಲ ಅಂತೇಳಿ ನಿಮ್ಮ ಜೀವನಗಳನ್ನು ನಡೆಸ್ಕೊಂಡು ಬರ್ತಾ ಇರ್ತಾರೆ.
ಅದೇ ರೀತಿಯಲ್ಲಿ ಅದು ನಿಮ್ಮ ಒಂದು ಪ್ರತಿಫಲಕ್ಕೆ ತಕ್ಕ ಫಲ ಸಿಗಬೇಕಲ್ವಾ, ಶ್ರಮಕ್ಕೆ ತಕ್ಕ ಫಲ ಸಿಗಬೇಕಲ್ವಾ? ಯಾಕಂದರೆ ನೀವು ದುಡಿದಿದ್ದ ಲಾಭಕ್ಕಿಂತ ಸಂಬಳನೂ ಬರಬೇಕು, ಅದೇ ಥರ ನಿಮಗೆ ಪ್ರಮೋಷನ್ ಸಿಗಬೇಕು. ಎಲ್ಲ ವರ್ಗದಲ್ಲೂ ಸಹ ಇವೆಲ್ಲ ನಡೀತಾ ಇರುತ್ತೆ. ಕೋರ್ಟ್ ಕಚೇರಿಗಳಲ್ಲಾಗಿರ್ಬೋದು, ಶಿಕ್ಷಕರಲ್ಲಾಗಿರ್ಬೋದು, MNC ಕಂಪ್ನಿಗಳಲ್ಲಾಗಿರ್ಬೋದು, ಹಾಗೂ ಶಿಕ್ಷಕರಲ್ಲಿ ಇವೆಲ್ಲ ತುಂಬ ನಡೆಯುತ್ತೆ. ಸಂಬಳ ಬರೋದಿಲ್ಲ, ವರ್ಗಾವಣೆಗಳು ಮಾಡೋದು, ಅವರಿಗೆ ಕಿರಿಕಿರಿಗಳನ್ನು ಕೊಡೋದು, ಮಾನಸಿಕ ಜಿಗುಪ್ಸೆಗಳನ್ನು ಕೊಡೋದು ಇಲ್ಲಿವರೆಗೂ ಅನುಭವಿಸ್ಕೊಂಡು ಬರ್ತಾ ಇರ್ತಾರೆ. ಅದು ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಅಂಥವರಲ್ಲೂ ಸಹ ಆ ಗ್ರಹಗಳು ಯಾವುದು, ಆ ರಾಶಿಗಳು ಯಾವುದು, ಅವ್ರಿಗೆ ಯಾವ ಗ್ರಹಗಳ ಫಲ ಸಿಗ್ತಾ ಇದೆ, ಈ ಬೆನಕನ ಅಮಾವಾಸ್ಯೆಯಿಂದ ಅವರಿಗೆ ಮುಂದಿನ ಜೀವನದವರೆಗೂ ಮುಂದಿನ, ಯಾಕಂದ್ರೆ ಅವ್ರ ಮನೆಯಲ್ಲಿ ಎಷ್ಟೋ ಶುಭ ಕಾರ್ಯಗಳನ್ನು ನಿಂತೋಗಿರುತ್ತೆ. ಹತ್ತಾರು ಹೆಣ್ಮಕ್ಳು ನೋಡಿರ್ತೀರಿ, ನಿಮಗೆ ಮದುವೆ ಆಗೋದಿಲ್ಲ. ಹತ್ತಾರು ಗಂಡು ಮಕ್ಕಳು ನೋಡ್ತೀವಿ, ಅವ್ರಿಗೆ ಮದುವೆ ಆಗೋದಿಲ್ಲ. ವಾಹನದಲ್ಲಿ ಅಪಘಾತಗಳಾಗ್ತಾ ಇರುತ್ತೆ. ಅಂಥವ್ರಿಗೆಲ್ಲರೂ ಸಹ ಈ 5 ರಾಶಿಯವರಿಗೆ ಶುಭ ಫಲ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅದೃಷ್ಟದ ಸಂದರ್ಭದಲ್ಲಿ ಶ್ರೀಮಂತಿಕೆ ಯೋಗ, ವಾಹನ ಯೋಗ, ಚಿನ್ನಾಭರಣಗಳನ್ನು ಖರೀದಿ ಮಾಡೋ ಯೋಗ, ಕೋರ್ಟ್ ಕಚೇರಿ ವ್ಯಾಜ್ಯಗಳಿಂದ ನಿವಾರಣೆ ಆಗುವ ಒಂದು ಸಂದರ್ಭ, ನೆಮ್ಮದಿಯ ಜೀವನಗಳನ್ನ ಈ 5 ರಾಶಿಗಳನ್ನ ಅನುಭವಿಸ್ತಾ ಇರ್ತಾರೆ, ಅವ್ರು ಮುಂದೆ ಅನುಭವಿಸ್ತಾರೆ. ಯಾಕೆ ಇವೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ, ಅವರಿಗೆ ಗುರುವಿನ ಬಲ ಚೆನ್ನಾಗಿದೆ, ಶುಕ್ರನ ಪ್ರಭಾವ ಚೆನ್ನಾಗಿದೆ, ಶನೇಶ್ವರನ ಅನುಗ್ರಹ ಅವ್ರ ಮೇಲೆ ಇದೆ. ಅದರಿಂದ ಅವರಿಗೆ ಹೇಳ್ತಾ ಇದೀವಿ ನಾವು ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರಥಮವಾಗಿ ಯಾವ ರಾಶಿ ಮೇಲೆ ಪ್ರಭಾವ ಚೆನ್ನಾಗಿದೆ ಅಂದರೆ ಸಿಂಹರಾಶಿಯವರ ಮೇಲೆ. ಹೌದು, ಯಾಕಂದರೆ ಸಿಂಹರಾಶಿಯವರ ಮೇಲೆ ಗುರುವಿನ ಬಲ ಚೆನ್ನಾಗಿದೆ, ಅದೇ ಥರ ಶನೇಶ್ವರನ ಅನುಗ್ರಹ ಚೆನ್ನಾಗಿದೆ. ಅರ್ಥ ಮಾಡ್ಕೊಳ್ಳಿ. ಆದರೆ ಅವರು ಪ್ರತಿ ಮಂಗಳವಾರ ಆಂಜನೇಯ ಸ್ವಾಮಿ ದರ್ಶನ ಸಹ ಅವರು ಮಾಡಲೇಬೇಕಾಗ್ತದೆ. ಅವರ ಒಂದು ವಾಹನದಲ್ಲಾಗಿರ್ಬೋದು ಹಾಗೂ ಆಸ್ತಿ ವಿಷಯದಲ್ಲಾಗಿರ್ಬೋದು, ನಿಮ್ಮ ಮಾತುಗಳನ್ನು ಎಷ್ಟೇ 100 ಜನ ಮಧ್ಯೆ ನಿಂತರೂ ನಿಮ್ಮ ಮಾತಿಗೆ ಬೆಲೆ ಸಿಗಬೇಕಲ್ಲ, ಅದು ಈ ಸೆಪ್ಟೆಂಬರಿಂದ ಖಂಡಿತವಾಗ್ಲೂ ಸಿಗುತ್ತೆ. ಅದು ಸಿಗೋ ರೀತಿಯಲ್ಲಿ ನೀವು ಮಾಡ್ಕೋಬೇಕಾಗ್ತದೆ. ಯಾವ ರೀತಿ ಅಂದರೆ, ಪ್ರಥಮವಾಗಿ ನಿಮಗೆ ಆತ್ಮಗೌರವ, ಆತ್ಮಧೈರ್ಯ ಅವೆಲ್ಲವೂ ಸಹ ನಿಮ್ಮಲ್ಲಿ ಇರಬೇಕು. ಅದೇ ರೀತಿಲಿ ನಿಮ್ಮ ಗ್ರಹಗತಿಗಳಲ್ಲಿ ಒಳ್ಳೆಯ ಸಮಯ ಅನ್ನೋದಿದೆ, ಅದೇ ದೈವದ ಅನುಗ್ರಹನೂ ಇರಬೇಕಾದ್ರೆ ಫಸ್ಟು ಆಂಜನೇಯ ಸ್ವಾಮಿ ದರ್ಶನಗಳನ್ನು ಈ ಸಿಂಹರಾಶಿಯವರು ಮಾಡಿ ಪ್ರಥಮವಾಗಿ ಅವರಿಗೆ ಅದೃಷ್ಟದ ಫಲ ಅಂತ ಹೇಳ್ತೀವಿ. ಎರಡನೇ ರಾಶಿಯವರು ಯಾವುದು ಅಂತಾರೆ ಕಟಕ ರಾಶಿಯವರಿಗೆ. ಈ ಕಟಕ ರಾಶಿಯವರಿಗೂ ಸಹ ಅವ್ರಿಗೂ ಒಳ್ಳೆ ಫಲ ಇರೋದ್ರಿಂದ ನಿಮ್ಮಲ್ಲಿ ಯಾರ್ಯಾರಿಗೆ ವಿವಾಹ ಆಗ್ತಾ ಇರೋದಿಲ್ಲ, ಯಾರ್ಯಾರಿಗೆ ಶುಭ ಕಾರ್ಯ ಮನೆಯಲ್ಲಿ ನಡೀತಾ ಇರಲಿಲ್ಲ, ಅತಿ ಹೆಚ್ಚಾದ ಮನೆಯಲ್ಲಿ ಶುಭ ಕಾರ್ಯ ಆದರೆ ಲಕ್ಷ್ಮೀ ಪ್ರಾಪ್ತಿ ಆಗುತ್ತಂತೆ. ಕಾರ್ಯಕ್ರಮ ಮಾಡ್ತಾ ಇರಬೇಕು, ಅನ್ನದಾನಗಳನ್ನು ಮಾಡ್ತಾ ಇರಬೇಕು, ತುಳಸಿ ಪೂಜೆಗಳನ್ನು ಮಾಡ್ತಾ ಇರಬೇಕು, ಆವಾಗ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ಕಟಕ ರಾಶಿಯವರು ಈ ಕಾರ್ಯಗಳೆಲ್ಲ ನೀವು ಮಾಡ್ಕೊಂಡು ಬನ್ನಿ, ಅನ್ನದಾನಗಳನ್ನು ಮಾಡಿ. 5 ಜನ ನಿಮ್ಮ ಕೈಲಿ ಆದಷ್ಟು ಯೋಗ್ಯ ತಕ್ಕಂತೆ 5 ಜನಕ್ಕಾಗಲಿ ಒಬ್ರಿಗಾಗಲಿ ಯಾರಿಗಾದ್ರೂ ನಿಮ್ಮ ಒಂದು ಕೈಲಾದಷ್ಟು ಅನ್ನದಾನಗಳನ್ನು ಮಾಡಿಕೊಂಡು ಬನ್ನಿ.
ಖಂಡಿತ ಒಳ್ಳೆಯದಾಗುತ್ತೆ. ನೀವು ಅಮ್ಮನವರ ದರ್ಶನಗಳನ್ನು ಮಾಡಿ. ನಿಮ್ಮ ಗ್ರಾಮ ದೇವತೆ ಅಂತ ಹೇಳ್ತಾರಲ್ಲ, ಆ ಗ್ರಾಮದ ನೀವಿರುವ ಒಂದು ಸಂದರ್ಭದಲ್ಲಿ ಅಂದರೆ ಜಾಗದಲ್ಲಿ ಗ್ರಾಮ ದೇವತೆಗೆ ದರ್ಶನಗಳನ್ನು ಮಾಡಿ. ಆ ಒಂದು ಕ್ಷೇತ್ರದಿಂದ, ಆ ಒಂದು ದೈವಕ್ಕಿಂತ ನೀವು ಫಲವೃದ್ಧಿ ಅನ್ನೋದು ಆಗ್ತೀರ, ಅರ್ಥ ಮಾಡ್ಕೊಳ್ಳಿ. ಮೂರನೇ ಗ್ರಹ ಯಾವ ರಾಶಿ ಯಾವುದು ಅಂತಂದ್ರೆ ವೃಶ್ಚಿಕ ರಾಶಿಯವರು. ಹೌದು, ವೃಶ್ಚಿಕ ರಾಶಿಯವರು ಇಲ್ಲಿವರೆಗೂ ಸ್ವಂತ ವ್ಯಾಪಾರ, ಸ್ವಂತ ವಿಚಾರಗಳನ್ನು, ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಸಹ ಇಲ್ಲಿವರೆಗೂ ಅಡ್ಡಿ ಆತಂಕ ಆಗ್ತಾರೆ. ಯಾಕಂದ್ರೆ ಲೋನ್ ಆದರೆ ಫೈನಾನ್ಷಿಯಲ್ ತೊಂದರೆಗಳು ಬರುತ್ತೆ, ಅದಾದರೆ ನಿಮ್ಮ ಸ್ನೇಹಿತರಿಂದ ಕಿರಿಕಿರಿ ಬರುತ್ತೆ, ಬಂಧುಗಳಿಂದ ಕಿರಿಕಿರಿ ಬರುತ್ತೆ. ಅವೆಲ್ಲವೂ ಸಹ ಅದರಿಂದ ಮುಕ್ತಿ ಆಗಬೇಕಂದ್ರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಬರುವ ಬೆನಕನ ಅಮಾವಾಸ್ಯೆ ಆದ ನಂತರ ನಿಮಗೆ ಒಳ್ಳೆಯ ಲಾಭಕರ, ಒಳ್ಳೆಯ ಪ್ರಯತ್ನ, ಅದಕ್ಕೆ ತಕ್ಕಂಥ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ ವೀಕ್ಷಕರೇ. ವೃಶ್ಚಿಕ ರಾಶಿಯವರು ಯುವಕರಿಗೆಲ್ಲರಿಗೂ ಸಹ, ಯುವಕ ಯುವತಿಯರಿಗೆ, ಆದರೆ ವೃಶ್ಚಿಕ ರಾಶಿಯವರು ಸೆಪ್ಟೆಂಬರ್ ತಿಂಗಳಲ್ಲಿ ಒಳ್ಳೆ ಭವಿಷ್ಯ ಪ್ರಾಪ್ತಿಯಾಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನಾಲ್ಕನೇ ರಾಶಿ ಯಾವುದಪ್ಪ ಅಂತಂದ್ರೆ ಕುಂಭ ರಾಶಿಯವರು. ಹೌದು, ನಾನು ಯಾವಾಗಲೂ ಸಹ ಹೇಳ್ತಾ ಇರ್ತೀನಿ ವೀಕ್ಷಕರೇ, ಕುಂಭ ರಾಶಿಯವ್ರಿಗೂ ನನಗೇನು ಗೊತ್ತಿಲ್ಲ ಅಂತ ಹೇಳ್ಕೊಂಡೇ ಬರ್ತಾರೆ. ಯಾಕಂದ್ರೆ ಕುಂಭ ಅಂದ್ರೆ ಕಳಸ. ಆ ಕಳಸದಲ್ಲಿ ನಮಗೆ ನೋಡಿದ್ರೆ ಬರೇ ಬಿಂದಿಗೆ ರೂಪದಲ್ಲಿ ಇರ್ತದೆ ಅಷ್ಟೇ. ಆದರೆ ಅದರ ಒಳಗಿರುವ ಅಂಶಗಳು ತುಂಬ ವಿಶೇಷವಾಗಿರ್ತವೆ, ದೈವದ ಅಂಶಗಳು. ಕಳಸದ ಒಳಗೆ ನಾವು ಅಕ್ಕಿ ಹಾಕ್ತೀವಿ, ನೀರು ಹಾಕ್ತೀವಿ, ಅಕ್ಷತೆ ಹಾಕ್ತೀವಿ, ದಕ್ಷಿಣೆ ಇಡ್ತೀವಿ, ಎಲ್ಲವೂ ಸಹ ಅದರೊಳಗೆ ಇರ್ತವೆ. ಯಾಕಂದ್ರೆ ಶುಭ ಫಲಕ್ಕೆ ನಾವು ಕಳಸಗಳನ್ನು ಇಡೋದು. ಅದೇ ಥರ ಕುಂಭರಾಶಿಯವರು ಸಹ ಅವನ ಬುದ್ಧಿಶಕ್ತಿಯಲ್ಲಿ, ಅವನ ವ್ಯವಹಾರಿಕವಾಗಿ ಅವನ ದೇಹದಲ್ಲಿ ಏನೂ ಇಲ್ಲ ಅಂತಾನೆ ಅವನಿಗೆ ಕಾಣುತ್ತೋ ಸಹ, ಆದರೆ ಅದರಿಂದ ತೆಗೆಯೋದು ತುಂಬ ಕಷ್ಟ ಇದೆ. ಅವನಲ್ಲಿ ಏನು ಗೊತ್ತಿಲ್ಲ ಅಂತ ಅಂದ್ಕೊಂಡು, ಆದರೆ ಅವನಲ್ಲಿ ಒಳ್ಳೆ ಫಲಗಳಿರುತ್ತೆ. ಕುಂಭರಾಶಿಯವರು ಸಹ ಸೆಪ್ಟೆಂಬರ್ ತಿಂಗಳಲ್ಲಿ ಒಳ್ಳೆ ಲಾಭಕರವಾಗಿಯೇ ಇರ್ತಾನೆ. ಅವನ ಯೋಗ್ಯ, ಅವನ ಯೋಗ ಎಲ್ಲವೂ ಸಹ ಬದಲಾವಣೆ ಆಗುವ ಸಂದರ್ಭ. ಯಾಕಂದ್ರೆ ಅವನಿಗೆ ಇದೇ ಸೆಪ್ಟೆಂಬರ್ ತಿಂಗಳಲ್ಲಿ ವಾಹನ ಖರೀದಿ ಮಾಡೋ ಯೋಗ ಚೆನ್ನಾಗಿದೆ, ಹಾಗೂ ಚಿನ್ನಾಭರಣಗಳನ್ನು ಖರೀದಿ ಮಾಡೋ ಯೋಗ ಚೆನ್ನಾಗಿದೆ. ಆಸ್ತಿ ಭೂಮಿಗೆ ಬಲಗಳನ್ನು ಸಿಗುತ್ತೆ, ಅಂದರೆ ಭೂಮಿ ಯೋಗ ಚೆನ್ನಾಗಿದೆ. ಆಯ್ತಲ್ಲ, ಖಂಡಿತವಾಗ್ಲೂ ಕುಂಭರಾಶಿಯವರಿಗೆ ಒಳ್ಳೆ ಫಲ ಸಿಗುತ್ತೆ. ಅದೇ ರೀತಿಯಲ್ಲೂ ಸಹ ಕೊನೆಗೆ ಲಾಸ್ಟ್ನೇದು ಐದನೇ ರಾಶಿಯವರು ಯಾವುದಪ್ಪ ಅಂತಂದ್ರೆ ಮೀನರಾಶಿಯವರು. ಹೌದು, ಮೀನರಾಶಿಯವರಲ್ಲಿ ಅವರಿಗೆ ಇಲ್ಲಿವರೆಗೂ ನಿಮಗೆ ತೇವಾಂಶಗಳನ್ನು ಆಗೋದಿಲ್ಲ ಮೀನರಾಶಿಯವರಿಗೆ, ಹಾಗೂ ಆರೋಗ್ಯ ಬಾಧೆಗಳನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟೋ ಜನ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗಿರ್ತೀರ, ಕಾಯಿಲೆ ಕಸಾದೆಗಳಿರ್ತೀರ, ಅದರಿಂದ ಕಾಯಿಲೆಗಳಿಂದ ಧನ ನಷ್ಟಗಳಾಗ್ತಾ ಇರತ್ತೆ. ಅಂಥವ್ರಿಗೆಲ್ಲರಿಗೂ ಸಹ ಇದು ಒಳ್ಳೆ ಫಲ ಅನ್ನೋದು, ಆರೋಗ್ಯ ಪ್ರಾಪ್ತಿ ಯೋಗ ಅಂತಲೇ ಹೇಳ್ಬೋದು.
ಮೀನರಾಶಿಯವರಿಗೆ ಒಳ್ಳೆಯ ಸಂದರ್ಭದಲ್ಲಿ ಆರೋಗ್ಯ ಪ್ರಾಪ್ತಿ ಆಗ್ತದೆ, ಅವರಿಗೂ ಒಳ್ಳೆಯ ಯೋಗ ಸಿಗ್ತದೆ, ವಿವಾಹದಲ್ಲಿ ಭಾಗ್ಯ ಸಿಗ್ತದೆ ಹಾಗೂ ವಿದೇಶಿ ಪ್ರಯಾಣ ಯೋಗನೂ ಚೆನ್ನಾಗಿದೆ. ಖಂಡಿತ ಎಲ್ಲ ರಾಶಿಯವರಿಗೂ ಸಹ ಒಳ್ಳೆಯದಾಗಲಿ. ಈ 5 ರಾಶಿಯವರಿಗೂ ವಿಶೇಷ ಯೋಗಗಳು ಪ್ರಾಪ್ತಿಯಾಗುತ್ತೆ. ಅದೇ ಥರ ಮುಂದಿನ ಒಂದು ಒಳ್ಳೆಯ ಗ್ರಹಗತಿ ದ್ವಾದಶ ರಾಶಿ ಫಲದಲ್ಲಿ ಯಾರ್ಯಾರಿಗೆ ಗ್ರಹಗಳಲ್ಲಿ ಯಾರ್ಯಾರಿಗೆ ಲಾಭಗಳಿದೆ ಅಂತ ಮುಂದಿನ ಒಂದು ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಖಂಡಿತ ನಿಮಗೆಲ್ಲರಿಗೂ ಸಹ ಒಳ್ಳೆಯದಾಗಲಿ. ಹೆಚ್ಚಿನ ಮಾಹಿತಿಗಳು ಬೇಕಾದರೆ ನಿಮ್ಮ ಕಷ್ಟ ಕಾರ್ಪಣ್ಯ ಏನೇ ವಿಚಾರಗಳಿದ್ದರೂ ಸಹ ನಮ್ಮನ್ನು ಸಂಪರ್ಕಿಸಿ, ಅದರಿಂದ ಪರಿಹಾರಗಳನ್ನು ತಗೊಳ್ಳಿ. ಆದರೆ ನಿಮ್ಮ ಪರಿಹಾರ ತಗೊಂಡಾದ ನಂತರ ಮತ್ತೊಬ್ಬರಿಗೆ ಕಷ್ಟದಲ್ಲಿದ್ದವರಿಗೆ ಪರಿಹಾರದ ಮಾರ್ಗಗಳನ್ನು ತಿಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.